ಈ ವಿಡಿಯೋದಲ್ಲಿ Sarapcha Mahindra ಟ್ರ್ಯಾಕ್ಟರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾಡಲ, ಅದರದ ರೇಟ, ಟೈರ್ ಕಂಡೀಷನ ಮತ್ತು engine with gear box condition, papers clear ಅದಾವಿಲ್ಲೋ, ಲೊಕೇಶನ, ಈ ಎಲ್ಲ ಮಾಹಿತಿ ಒಂದು ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ಆಮೇಲೆ ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರೇ, ಈ ವಿಡಿಯೋದಾಗ Sarapcha Mahindra ಟ್ರ್ಯಾಕ್ಟರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಎಂಟು ಐತಿ, ಕೆ ಮೂವತ್ತೆರಡು ಪಾಸಿಂಗ್ ಐತಿ, ಲೊಕೇಶನ್ ಗುಲ್ಬರ್ಗ ಸೈಡ್ ಅಂತ ಹೇಳ್ಯಾರ. ಮತ್ತು ಪೇಪರ್ಸು ಓಕೆದಾವ ಅಂತ ಹೇಳ್ಯಾರ, ಟೈರು ಕಂಡೀಷನ್ ಐತಿ, ಟ್ಯಾಕ್ಟ್ರ ಓಕೆ ಅಂತ ಹೇಳ್ಯಾರ. ಇಲ್ಲಪ್ಪ ನಿಮ್ಗೆ ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಸ್ವಲ್ಪ ಟ್ಯಾಕ್ಟ್ರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಅದೇ ರೀತಿ ನಿಮಗೆ ಭೀ ಹಳೆವ ಟ್ಯಾಕ್ಟ್ರುಗಳ, ಟಿಲ್ಲರ, ಜೆ ಸಿ ಬಿ, ರಾಶಿ ಮಿಷನ್, ಹಾರ್ವೆಸ್ಟರ, ರಂಟಿ, ರೂಟರ, ಟ್ಯಾಕ್ಟ್ರ ವೇಟ, ಆಮೇಲೆ ಸೆಕೆಂಡ್ ಹ್ಯಾಂಡ್ ಟೈರು, ಹುಡ್ಡ, ಬಂಪರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸರ್ಪಂಚ್ ಮಹೀಂದ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಎಂಟು ಮಾಡಲ್ ಐತಿ, ಕೆ ಮೂವತ್ತೆರಡು ಪಾಸಿಂಗ್ ಐತಿ, ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ. ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಸರ್ಪಂಚ್ ಮಹೀಂದ್ರ ಟ್ಯಾಕ್ಟ್ರ ತೊಗೋಬೋದು.